ಹೌಲ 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 ಹೌಲ.
ಈ ನಾಡಗೌಡ ಗುಡುಗು ಹಾಕಿದರೆ ಸಾಕು, ಗರ್ಭಗುಡಿಯಲ್ಲಿ ಕುಳಿತುಕೊಂಡ ದೇವಾನು ದೇವತೆಯರೇ ಹೆದರಿ ಬಂದು ನನ್ನ ಮುಂದೆ ನಿಲ್ಲುತ್ತಾರೆ. ಅಂತಹದ್ರಲ್ಲಿ ಈ ಊರ ಬಡ ಬಸವಂತ ಮಾಲೀಕ ಸಿಂಧೂರ ಧರ್ಮವಂತ ದೇಸಾಯಿ ನನಗೆ ಯಾವ ಲೆಕ್ಕ? ಬಸವಂತನ ಹೆಂಡತಿ ಗಿರಿಜಾ ನನ್ನ ಕಣ್ಗಳ ಮುಂದೆ ಕೋಲ್ ಮಿಂಚಿನ ಶರವೇಗದಲ್ಲಿ ಓಡುತ್ತಾಳೆ. ಓಡು ಗಿರಿಜಾ ಓಡು, ನಿನ್ನ ಕಾಲು ಸೋಲುವರೆಗೆ ಓಡು. ಒಂದಲ್ಲ ಒಂದು ದಿನ ನೀ ಓಡುವ ಕಾಲಿಗೆ ನಾನು ತೊಡರುಗಾಲು ಹಾಕಿ ನೆಲಕ್ಕೆ ಕೆಡವಿ ನನ್ನ ಕಾಮದ ಬೀಜವನ್ನು ನಿನ್ನ ಹೃದಯ ಭೂಮಿಗೆ ಬಿತ್ತದೆ ಬಿಡುವುದಿಲ್ಲ.
ಎಲೇ ಸೊಕ್ಕಿನವಳೆ, ಈ ಊರ ದಳಪತಿ ಮಾತು ನಿನ್ನ ಕಿವಿಗೆ ಕೇಳಿಸಲಿಲ್ಲವೇ?
ಏ ನಾಡಿಗೌಡ, ಬಾಯಿ ಮುಚ್ಚಿಕೊಂಡು ಮಾತನಾಡು. ಮೊದಲು ನಾ ಕೇಳಿದ ಮಾತಿಗೆ ಉತ್ತರ ಕೊಡು.
ಕೇಳು ಚಿನ್ನ, ಏನು ನಿನ್ನ ಪ್ರಶ್ನೆ?
ಹಾಗಿದ್ದರೆ ನೀನು ಮಾನವ ಹುಟ್ಟಿದ್ವಾ ಅಥವಾ?
ಗಿರಿಜಾ, ನೀನು ಮನುಷ್ಯನಂತಾದರೂ ತಿಳಿದುಕೋ, ಪಶುವಂತಾದರೂ ತಿಳಿದುಕೋ, ನಾನು ಹೊಟ್ಟೆ ಹಸಿವಿನಿಂದ ತೊಳಲಾಡುತ್ತಿರುವೆ. ಭಿಕ್ಷಾಂದೆ ಎಂದು ದೀನನಾಗಿ ಬೇಡುತ್ತಿರುವೆ. ನೀಡದೆ ನಿರ್ದಯಿಯಾಗಬೇಡ. ಗಿರಿಜಾ, ನಿನ್ನ ದೇವರಿಗೆ ನೀಡುವ ಅನ್ನದ ತಾಟಿನಲ್ಲಿ ಸ್ವಲ್ಪ ತುತ್ತು ನನಗೂ ಅನ್ನ ನೀಡಿ ಪುಣ್ಯ ಕಟ್ಟಿಕೊ.
ಏ ನಾಡೇಗೌಡ, ಮಡಿಯಿಂದ ಭಕ್ತಿಯಿಂದ ದೇವ್ರಿಗಂಟ್ರಿವೆ. ಮೊದಲು ನನಗೆ ದಾರಿ ಬಿಟ್ಟು ನಿಂತುಕೋ.
ದಾರಿ ಬಿಡುತ್ತೇನೆ, ಆದರೆ ನಾನು ಕೇಳಿದ ಪ್ರಶ್ನೆಗೆ ಹ್ಞೂ ಅಂದರೆ ಮಾತ್ರ, ಇಲ್ಲವಾದರೆ?
ಇಲ್ಲದಿದ್ದರೆ?
ಗಿರಿಜಾ, ನನ್ನ ಹೃದಯ ತೋಟದವರೆಗೂ ಬಂದಿದ್ದೀಯ. ಹೂ ಮುಡಿಯಲಾರದೆ ಹೋಗುವುದು ವಂಚಿತ್ತು ಸರಿಯಲ್ಲ. ನೀನು ಮುಡಿದುಕೊಂಡ ಮೇಲೆ ನಿನಗೆ ಆಯಾಸವಾದರೆ ನಾನೇ ಎತ್ತಿಕೊಂಡು ಹೋಗಿ ದೇವಸ್ಥಾನದವರೆಗೆ ಬಿಟ್ಟು ಬರುತ್ತೇನೆ ರಾಣಿ.
ಏ ನಾಡೇಗೌಡ, ನಿನ್ನ ಜನ್ಮ ಕೊಟ್ಟ ಹೆತ್ತ ತಾಯಿಗೆ ಒಬ್ಬರೇ ಗಂಡ ಅಥವಾ ಲೆಕ್ಕಿಸ್ತಿಲ್ಲ ಅಷ್ಟು.
ಲೇ ಗಿರಿಜಾ! ನಾಲಿಗೆ ಮೇಲೆ ಎತ್ತರಿಲ್ಲದ ಉತ್ತರಂತೆ ಮಾತನಾಡಿದರೆ ಈ ನಾಡಗೌಡನ ಬಲಾತ್ಕಾರದ ಕಿಚ್ಚಿನಲ್ಲಿ ನಿನ್ನ ಶೀಲವನ್ನು ದಹಿಸಿ ಬಿಡುತ್ತೇನೆ, ಎಚ್ಚರ.
ದೊಡ್ಡ ನಾಡೇಗೌಡ, ನಿನ್ನ ಹೆತ್ತ ತಾಯಿಯೇ ಈ ನಡತೆ ಬಗ್ಗೆ ಇಷ್ಟು ಬಗ್ಗೆ ಮಾತಾಡಿದ್ರೆ ನಿನ್ನ ಕೋಪ ಉಕ್ಕಿ ಬಂದಿತ್ತು. ಅಂತದ್ರಾಗಿ ಕಂಡ ಕಂಡ ಹೆಣ್ಣು ಮಕ್ಕಳ ಬಗ್ಗೆ ನಡತೆ ಬಗ್ಗೆ ಮಾತಾಡ್ತಾ ಇದ್ದಿಲ್ಲ, ಇದು ನಿನಗೆ ಸರಿ ಕಾಣ್ತಾ ಇದೆಯಾ? ಸ್ವಲ್ಪ ಅರ್ಥ ಮಾಡಿಕೊಂಡು ಮಾತನಾಡು.
ಅರ್ಥ ಅರ್ಥ ಮಾಡಿಕೊಂಡು ಅಂದವಾದ ಕಮಲಂತೆ ಕಂಗೊಳಿಸುವ ನಯನ, ಹಂಸದ ನಡಿಗೆ ಕಂಡ ಹೆಣ್ಣನ್ನು ಮುಟ್ಟಿ ಮುತ್ತು ಕೊಡಲೇ ಬಿಟ್ಟಿಲ್ಲ.
ಬಿಂಕದಿಂದ ಎದೆ ಉಬ್ಬಿಸಿ ಮಾತನಾಡಿದರೆ ನಿನ್ನ ಯೌವನದ ಅಂಗದಲ್ಲಿರುವ ಅಂದವನ್ನು ನಾನು ಮಂಗನಂತೆ ಕೆಡಿಸಬೇಕಾಗುತ್ತದೆ. ಗಿರಿಜಾ, ನಿನ್ನ ನಂದನ ಹೊಲಕ್ಕೆ ನಾ ಕಾಲಿಡುವ ಮುಂಚೆ ನನ್ನನ್ನು ಬರ ಮಾಡಿಕೊಂಡರೆ ಸರಿ, ಇಲ್ಲವಾದರೆ ನನ್ನ ಕಾಮದ ಅಸ್ತ್ರವನ್ನು ಹೇಗೆ ಉಪಯೋಗಿಸಬೇಕೆನ್ನುವುದು ಚೆನ್ನಾಗಿ ಗೊತ್ತು ನನಗೆ.
ಏ ನಾಡಗೌಡ, ನೀನಿಂದ ನೀತಿ ಪಾಠ ಹೇಳಿಕೊಳ್ಳುವಷ್ಟು ಸತ್ತ ಮುರುಕು ಹೆಣ್ಣಲ್ಲ. ನೋಡು, ಮನಸ್ಸಿನ ಹೆಣ್ಣನ್ನ ಒತ್ತಾಯಿಸಿ ಕರೆದು ನಾ ನಿನ್ನವಳಾಗುತ್ತೀನಿ ಅನ್ನೋ ಸಾಧ್ಯವೇ ಇಲ್ಲ. ಒಳ್ಳೆ ಮಾತು ಹೇಳ್ತಾ ಇದ್ರಿ, ಮೂರು ಮುಚ್ಚಿಕೊಂಡು ಹೊರಟೋಗು ಇಲ್ಲಿಂದ.
ಹೊರಟುವಾಗ ಹೊರಟು ಹೋಗಲು ಬಂದಿಲ್ಲ ಗಿರಿಜಾ, ಈ ಸರದಾರ್ ನಾಡಗೌಡ. ಯೌವನ ತುಂಬಿಕೊಂಡು ಪಕ್ಕೆ ಬಲಿತ ಹಕ್ಕಿಯನ್ನು ಹೊಂಚು ಹಾಕಿ ಸಾಮೋಪಾಯದಿಂದ ನಿಲ್ಲಿಸಿ ಹಕ್ಕಿಯ ನೆತ್ತಿಯನ್ನು ಕಾಮದ ಕುಕ್ಕಿಯಿಂದ ಕುಕ್ಕಿ ಕಳಿಸುವುದೇ ಈ ಗಾರುಡಿಗನ ಕಾರಸ್ಥಾನ. ಲೇ ಹುಚ್ಚ ಹೆಣ್ಣೆ, ಕಂಡು ಕಣ್ಣಿಟ್ಟ ಹೆಣ್ಣನ್ನು ಪಡೆಯಲು ಪ್ರಾಣ ಕೊಡಲು ಸಿದ್ಧ, ಪ್ರಾಣ ತೆಗೆಯಲು ಸಿದ್ಧ. ಗಿರಿಜಾ, ನೀನು ಹಠ ಮಾಡಿದಷ್ಟು ನನ್ನ ಕಾಮದ ಪಿತ್ತ ನೆತ್ತಿಗೆ ಏರುತ್ತಿದೆ.
ಏ ನಾಡಗೌಡ, ನೋಡು, ಒಳ್ಳೆ ಕುಟುಂಬದ ಮನೆಯಲ್ಲಿ ಹುಟ್ಟಿಕೊಂಡು ಗಣತಿ ಗೌರವ ಉಳಿಸಿಕೊಳ್ಳೋದು ಬಿಟ್ಟು ನನ್ನನ್ನ ಮುಟ್ಟಬೇಡ. ನೋಡು, ಒಳ್ಳೆ ಮಾತು ಹೇಳ್ತಾ ಇದ್ರಿ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ದಾರಿ ಬಿಡು.
ದೇವಸ್ಥಾನ ನನ್ನ ಆಸೆ ಹೂವಾಗಿ ಹಾಸಿಗೆ ಹಾಸಿಗೆ ಮೈ ಬೆಚ್ಚಗೆ ಮಾಡಿಕೊಂಡ ಮೇಲೆ ದೇವಸ್ಥಾನಕ್ಕಾದರೂ ಹೋಗ, ಮನೆಗಾದರೂ ಹೋಗ. ಬಾ ಗಿರಿಜಾ, ಇಬ್ಬರು
ಬೇಡ ನಾಡಗೌಡ, ನಾನೇನು ಮಾಡಬೇಡ. ದಯವಿಟ್ಟು ಹಠಕ್ಕೆ ಬಿದ್ದು ನಿನ್ನ ಮನೆ ಮನೆ ಗೌರವನ ಕಳೆದುಕೊಳ್ಳಬೇಡ. ದಯವಿಟ್ಟು ನಾ ದೇವಸ್ಥಾನಕ್ಕೆ ಹೋಗ್ಬೇಕು, ದಾರಿ ಬಿಡು.
ಹೋಗ. ಈ ನಿನ್ನ ನೋವಿನ ಕೂಗು ಕೇಳಿ ಆದರು ಆ ನಿನ್ನ ತಾಯಿ ಬಂದು ನನ್ನ ಬಂಧನದಿಂದ ಬಿಡಿಸಿಕೊಂಡು ಹೋಗಲೇ.
ಅಮ್ಮ ತಾಯಿ, ಈ ಕಟುಕನ ಕೈಯಿಂದ ನನ್ನ ಪಾರು ಮಾಡಮ್ಮ, ನನ್ನ ಪಾರು ಮಾಡು.
ಏ ನಾಡಗೌಡ, ಆ ಹೆಣ್ಣು ಮಗಳ ಕೈ ಬಿಟ್ಟು ದೂರ ಸರಿ, ಇಲ್ಲದವಾದರೆ ಮಣ್ಣು ಸೇರುತ್ತೀಯ ಮಗನೇ.
ಇವಳೇನಾದರೂ ನಿನ್ನ ಮನೆಯನ್ನೇ ಸುಮ್ಮನೆ 100,000 ತೆಗೆದುಕೊಂಡು ಏನು ಮಾಡುತ್ತೀಯ?
ಲೇ ಅದಮ,
ತೆಪ್ಪಕ್ಕೆ ಕಣ್ಣು ಮುಚ್ಚಿಕೊಂಡು ಮರೆಯಾಗು.
ಹಣವಿದೆ ಎಂದು ಗರ್ಭದಿಂದ ನಡೆಯಬಾರದು. ಗೌಡರ ದರ್ಪ ಇದೆ ಎಂದು ಬಡ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಬಾರದು ಮುಟ್ಟಾಳ.
ದೇಸಾಯಿ, ಇದು ಧರ್ಮದ ಈಗಾಲ, ಕರ್ಮದ ಈ ಪ್ರಕೃತಿಗೆ ಬಂದ ಮೇಲೆ ಎಲ್ಲದಕ್ಕೂ ಅನುಭವಿಸಲೇಬೇಕು.
ಲೇ ನಾಡಗೌಡ, ನೀನು ಮಾಡುವ ಮತಹೀನ ಕೃತ್ಯಗೆ ನಿನ್ನ ಮನೆತನದ ಮಾನ ಮರ್ಯಾದಿ ಮಣ್ಣು ಪಾಲು ಮಾಡಿದರೆ ನೀನು ಇದ್ದು ಸತ್ತಂಗೆ ತಿಳಿದುಕೋ ಪಾಪಿ.
ಮುಂದಿನ ಚಿಂತೆ ಯಾವ ಮುಟ್ಟಾಳನಿಗೆ ಬೇಕು? ಗಿರಿಜಾ, ಇಂದು ಈ ದೇಸಾಯಿ ಬಂದು ನಿನ್ನ ಮಾನವನ್ನು ಕಾಪಾಡಿದ. ಆದರೆ ಈ ದಳಪತಿ ಮನಸ್ಸು ಮಾಡಿದ ಹಕ್ಕಿಯನ್ನು ಬೇಟೆಯಾಡದೆ ಬಿಟ್ಟಿಲ್ಲ. ಸಮಯ ಸಾಧಿಸಿಕೊಂಡು ನಿನ್ನ ದುಂಡಾದ ದೇಹವನ್ನು ಅಪ್ಪಿಕೊಂಡು ನಿನ್ನ ದುಂಡಾದ ದೇಹವನ್ನು ಅನುಭವಿಸಲು ಬರ್ತೇನೆ. ಗುಡ್ ಬೈ.
ಹೋಗಲೇ ಹೋಗ ನಾಲಾಯಕ ದಳಪತಿ. ತಂಗಿ ಗಿರ್ಜಾ,
ತುಂಬಾ ಧನ್ಯವಾದಗಳು. ನೋಡಿ, ಆ ಶಿವನ ರೂಪದಲ್ಲಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ ತಂದೆ, ನನ್ನ ಮಾನ ಪ್ರಾಣ ಕಾಪಾಡಿದ್ರಿ.
ಇಂಥ ಕಾಮ ಪಿಶಾಚಿಗಳು ಊರಿನ ಗಲ್ಲಿ ಗಲ್ಲಿಯಲ್ಲಿ ನಾಯಿ ಕೊಡಿಯಂತೆ ಬೆಳೆದು ನಿಂತಿದ್ದಾರೆ. ಅಂದ ಮೇಲೆ ಮಾನವಂತ ಸ್ತ್ರೀಯರು ಮನೆಯನ್ನು ಬಿಟ್ಟು ದೇವಸ್ಥಾನಕ್ಕೆ ಹೋಗಲು ಹಿಂದೇಟು ಹಾಕುತ್ತಾರಮ್ಮ, ಹಿಂದೇಟು ಹಾಕುತ್ತಾರೆ.
ಆಯ್ತು, ಅದೇನಂತೆ ಕೇಳಿ. ದಯವಿಟ್ಟು ಈ ಊರಿಗೆ ದೇವಮಾನ ಆಗಿರುವಾಗ ನಿನ್ನ ಮಗಳು ನಿಮ್ಮ ಮಾತು ಖಂಡಿತವಾಗಿ ನಡೆಸಿಕೊಡುತ್ತಾಳೆ. ಅದೇನಂತ ಕೇಳಿ ತಂದೆ.
ಗಿರ್ಜಾ, ಆ ದೇವರು ಮಾನವನಾಗಿ ಹುಟ್ಟಿಸಿದ ಮೇಲೆ ಹತ್ತಾರು ಜನರಿಗೆ ಒಳ್ಳೆಯದು ಮಾಡಿದರೆ ಮಾತ್ರ ಶಿವ ಮೆಚ್ಚುತ್ತಾನಮ್ಮ, ಶಿವ ಮೆಚ್ಚುತ್ತಾನೆ. ಅಗೋ ಬಸವಂತ ಇದೇ ಕಡೆನೇ ಬರ್ತಾ ಇದ್ದಾನೆ. ಈಗ ನಡೆದ ಕರಾಳ ಅಧ್ಯಾಯವನ್ನು ಅವನು ವಿಸ್ತರಿಸಬೇಡಮ್ಮ, ವಿಸ್ತರಿಸಬೇಡ.
ಆಯ್ತು ತಂದೆ, ನಿನ್ನ ಮಾತಂತೆ ಖಂಡಿತವಾಗಿ ನಡೆಸಿಕೊಡುತ್ತೇನೆ. ನಿನ್ನ ಮಗಳು ನಿಮ್ಮ ಮಾತು ನಡೆಸಿಕೊಟ್ಟೆ ಬಿಡ್ತಾಳೆ.
ಗಿರ್ಜಾ, ಈ ಮಾತನ್ನು ಯಾಕೆ ಹೇಳುತ್ತೇನೆಂದರೆ ನೀನು ಗಂಡನ ಮನೆಯಲ್ಲಿ ಬದುಕಿ ಬಾಳಬೇಕಾದವಳು. ಇಂಥ ಕೆಟ್ಟ ಸಂಗತಿ ಗಂಡನ ಮುಂದೆ ಬಿಚ್ಚಿ ಹೇಳಿದರೆ ಮುಂದೆ ನಿನಗೆ ಆಪತ್ತಿನ ಸರಮಾಲೆಯ ಸೃಷ್ಟಿಯಾಗುತ್ತಮ್ಮ, ಆಪತ್ತಿನ ಸರಮಾಲೆ ಸೃಷ್ಟಿಯಾಗುತ್ತದೆ. ನಾನು ಹೋಗಿ ಬರುತ್ತೇನೆ ತಂಗಿ, ಹೋಗಿ ಬರುತ್ತೇನೆ.
ಎಂತ ಪುಣ್ಯವಂತರು ಇಂಥ ಸಮಾಜದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹಿಡಿದ್ರೆ ಇವರ ಹೆಸರನ್ನು ಖಂಡಿತ ಇಡಬೇಕು. ಯಾಕಂದ್ರೆ ನಮ್ಮ ತಕ್ಕಡ ಬಡವರಿಗೆ ದೇವ ಮಾನವರು ಇವರು. ಅಕಸ್ಮಾತ್ ಆಗಿ ಸಮಯಕ್ಕೆ ಸರಿಯಾಗಿ ಬರ್ತಾ ಇದ್ರೆ ನನ್ನ ಶೀಲವನ್ನು ಎಲ್ಲ ಹಾಳು ಮಾಡ್ತಿದ್ದ ಆ ರಾಕ್ಷಸ.
ಏಕೆ ಗಿರಿಜಾ, ಎಷ್ಟೊಂದು ಕಳ್ಳ ಬೆಕ್ಕಿನಂತೆ ಹೆಜ್ಜೆ ಹಾಕುತ್ತಾ ಹೊರಟಿರುವೆಯಲ್ಲ, ಮತ್ತೇನಾದರೂ ಈ ರಸ್ತೆಯಲ್ಲಿ?
ಹೌದು ಸ್ವಾಮಿ, ಈ ರಸ್ತೆಯಲ್ಲಿ ಬರಬೇಕಾದ್ರೆ ಒಂದು ಭಯಂಕರವಾದ ಕಾಡಮೃಗ ಬಂದು ನನ್ನನ್ನು ಕಚ್ಚಲು ಬಂದಿತ್ತು. ಅಷ್ಟರಲ್ಲಿ
ಮುಂದೇನಾಯಿತು ಗಿರಿಜಾ?
ದೇವರು ದೊಡ್ಡವನ್ರಿ. ನೋಡಿ, ಆ ಕೆಟ್ಟ ಕಾಮವನ್ನು ಸಂಹರಿಸಬೇಕಾದ್ರೆ ಧರ್ಮದಂತೆ ಬಂದು ದೇಶ ನನ್ನ ಮಾನಪ್ರಾಣ ಕಾಪಾಡಿದ್ರು.
ಗಿರಿಜಾ, ಕೊಲ್ಲವನಕ್ಕಿಂತ ಕಾಯುವನು ದೊಡ್ಡವನು. ಆ ನಮ್ಮ ದೇಸಾಯವರು ಬಂದು ನಿನ್ನ ಪ್ರಾಣವನ್ನು ಕಾಪಾಡಿದರೆ.
ಆ ಪುಣ್ಯವಂತ ಹೃದಯ ಅಪ್ಪಟ ಗುಣಗಂಜೇರಿ ಅಂದಾಗೆ ಅವರ ಮಾತಾಡೋದು, ಅವರ ಸಂಸಾರ ಎಷ್ಟು ಚಂದ ಗೊತ್ತೇನ್ರಿ ನಿಮಗೆ?
ಹೇ ಹುಚ್ಚಿ, ಆ ಮಾನವಂತರ ತುಂಬಿದ ಕೊಡ ಎಂದಾದರೂ ತುಳುಕುವುದೇ? ಆ ನಮ್ಮ ಮಾನವಂತ ಮನುಷ್ಯನಲ್ಲಿ ಅಹಂಭಾವನೆ ಇರುವುದೇ? ಆ ದೇವರಂತ ಮನುಷ್ಯನಲ್ಲಿರುವ ಗುಣ ಈ ಸಮಾಜದಲ್ಲಿ ಯಾರಿಗೇ ಇಲ್ಲ ನೋಡು ಗಿರಿಜಾ.
ಸ್ವಾಮಿ, ಅದಕ್ಕೆ ಆ ಮನೆದರ ಒಡ್ಡು ಈ ತುಂಬಿದ ಧರ್ಮದ ಎಂದು ಆ ಧರ್ಮದ ಅರಮನೆ ಎಂದು ಖ್ಯಾತಿ ಪಡೆದಿದ್ದೆ ಅಲ್ಲವೇ?
ಹುಚ್ಚಿ, ಆ ದೇಶಗತಿ ಮನೆತನದ ವಿಷಯ ಪುರಾಣ ಹೇಳುತ್ತಾ ನಿಂತರೆ ಒಂದು ದಿನಕ್ಕೆ ಮುಗಿಲಾರದ ಅಧ್ಯಾಯವಲ್ಲ. ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ, ಬೇಗ ನಾವು ಬುತ್ತಿಯನ್ನು ಕಟ್ಟಿಕೊಂಡು ಬಾಚಲುವೆ.
ಆಯ್ತು ಸ್ವಾಮಿ, ಅಷ್ಟೇ ಮಾಡುತ್ತೇನೆ.
ಸ್ವಲ್ಪ ನಿಲ್ಲು ನನ್ನ ಬಾಳಿನ ಬೆಳೆದಿಂಗಳೇ.
ಅಂದಾಗೆ ನನ್ನ ನಿಲ್ಲಿಸಿದ ಕಾರಣ ದೊರೆ?
ಇವತ್ತು ನೀನುಟ್ಟ ಈ ಸೀರೆಯಲ್ಲಿ ಎಷ್ಟೊಂದು ಚಂದ ಕಾಣಿಸ್ತೀಯ ಅಂದರೆ ನನಗೆ ನಿನ್ನ ವರ್ಣನೆ ಮಾಡಲು ಅಕ್ಷರಗಳೇ ಹೊಳೆಯುತ್ತಿಲ್ಲ ಚೆಲುವೆ.
ಆ ಇರಲಿ ಸ್ವಾಮಿ, ಮೊದಲು ನಾನು ದೇವಸ್ಥಾನಕ್ಕೆ ಹೋಗಬೇಕು.
ನಿನ್ನ ಪಕ್ಕದಲ್ಲಿ ಸಾಕ್ಷಾತ್ ದೇವರು ನಿಂತಿರುವಾಗ ಈ ನಿನ್ನ ದೇವರಿಗೆ ಒಲುವಿನ ಕಾಣಿಕೆ ನೀಡಿದು ಹೋಗುವುದೇ ತಪ್ಪಲ್ಲೋ ಗಿರಿಜಾ?
ಸ್ವಾಮಿ, ಯಾವಾಗಲೂ ಇದೇ ರಗಳಿನ.
ರಗಳೆ ಎಲ್ಲ ಗಿರಿಜಾ, ಮುತ್ತಿನ ಮಡಿದ ಮೇಲೆ ಪ್ರೀತಿಯ ಮಮಕಾರ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ದೈವದ ಬಂಧವೇ, ನನ್ನಂತರಾಳದಲ್ಲಿ ಬಾಗಿಲಲ್ಲಿ ಆ ಹಂಸವೇ. ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ದೈವದ ಬಂಧವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ. ತಾರೆಯು ಕಾಣಿದೆ ಚೆನ್ನ, ತಾವರೆಯು ನೀರಿದೆ ಚೆನ್ನ, ತಾವರೆಯ ಕಣ್ಣೆಯು ಚೆಲುವೆ, ಜೊತೆಗಿರಲು ನಾನು ಚೆನ್ನ. ಶ್ರೀಮತಿಯು ನಗುತ್ತಿರಲು ಹಾಲು ನೀರಿದ ಚೆನ್ನ. ಪ್ರೇಮವೇ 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 ಪ್ರೀತಿಯ ರಾಗವೇ, ಹೃದಯದ ಭಾವವೇ, ದೈವದ ಬಂಧವೇ, ನನ್ನಂತರಾಳದಲ್ಲಿ ಅಡುವೆಯುವ ಹಂಸವೇ.